ಸನ್ಮಾನ್ಯ ಅಧ್ಯಕ್ಷರೇ, ನಾನು ಎಲ್ಲರೂ ಮುಖ್ಯಮಂತ್ರಿ ಆಗ್ತಾರೆ, ಒಂದಿನ ಎಲ್ಲರೂ ಹೋಗ್ತಾರೆ, ಹೋಗ್ತಾರೆ. ಕೆಲವರು ಬದುಕಿರ್ತಾರೆ, ಕೆಲವರು ಸತ್ತೋಗ್ತಾರೆ, ಸತ್ತು ಹೋಗ್ತಾರೆ ಅವರು. ನಮ್ಮ ಮುಖ್ಯಮಂತ್ರಿಗಳು ಅದೇನು ಪ್ರೀತಿ ಇತ್ತೋ ಗೊತ್ತಿಲ್ಲ, ಈ ನಿಜಲಿಂಗಪ್ಪರಿಗೆ ಏನಾದರೂ ಒಂದು ಸ್ಮಾರಕ ಮಾಡಬೇಕು ನಿಜಲಿಂಗಪ್ಪನವ್ರಿಗೆ. ಯಾಕಂದ್ರೆ ಆ ಇದ್ರಲ್ಲಿ ಬಂದವರು ಅವರೆಲ್ಲ ನೋಡಿರ್ತಾರೆ, ನಾವು ನೋಡಿಲ್ಲ, ನಾವು ಸಣ್ಣ ಹುಡುಗರು. ಏನೋ ಆಸೆ ಇಟ್ಕೊಂಡು ಮುಖ್ಯಮಂತ್ರಿಗಳು ಬಡ್ಜೆಟ್ ಅಲ್ಲಿ ಘೋಷಣೆ ಮಾಡಿಬಿಟ್ರು. karnataka ರಾಜ್ಯದ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪ, ನಿಜಲಿಂಗಪ್ಪ ಅಲ್ಲ, ಸಾರಿ ಇಲ್ಲ, ನಾನು ಹೇಳಿದೆ ತಪ್ಪು, ದಯವಿಟ್ಟು ತಿದ್ಕೊಂಬಿಡಿ ಅದನ್ನ.
ಆಯ್ತು.
ಎಸ್ ಬಂಗಾರಪ್ಪನವರ ಸ್ಮಾರಕ ನಿರ್ಮಿಸಲಾಗುವುದು ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರು. ಈ ಅಧಿಕಾರಿಗಳು ಅದಕ್ಕೆ ಏನ್ ಮಾಡಿದ್ರು ಅಂದ್ರೆ, ಇದು ಹೊಸ ಯೋಜನೆ, ಸ್ಮಾರಕ ನಿರ್ಮಾಣದು ಹೊಸ ಯೋಜನೆ ಅಂತ. ಏನ್ ಆಕಾಶದಿಂದ ಬಂದ್ಬಿಟ್ಟೈತ ಯೋಜನೆ ಇದು? ಏನು ಚಂದ್ರಲೋಕದಲ್ಲಿ ಏನಾನ ನಾವು ನಿರ್ಮಾಣ ಮಾಡ್ತಾ ಇದ್ದೀರಾ ಹೊಸ ಯೋಜನೆ ಅನ್ನಕ್ಕೆ? ಭೂಮಿ ಮೇಲೆ ತಾನೇ ಮಾಡ್ತಾ ಇರೋದು. ಹಿಂಗ್ ಬುಕ್ಕಲ್ಲಿ ಹಿಂಗ್ ಬರ್ದಿದ್ದಾರೆ, ಹೊಸ ಯೋಜನೆ, ಸೂಕ್ತ ಸ್ಥಳವನ್ನು ಗುರುತಿಸುವಂತೆ ಕುರಿತು ಪರಿಶೀಲಿಸಲಾಗುತ್ತದೆ ಒಂದು ವರ್ಷ ಆದ್ಮೇಲೂ ಕೂಡ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.